ಗೂಢಮೈಥುನಧಾರಿಷ್ಠಂ ಕಾಲೇ ಕಾಲೇ ಚ ಸಂಗ್ರಹ ಅಪ್ರಮಾದಮವಿಶ್ವಾಸಂ ಪಂಚಶಿಕ್ಷತ್ ವಾಯಸಾತ್. ರಹಸ್ಯವಾಗಿ ಸಂಭೋಗಿಸುವುದು, ನಿರ್ದಾಕ್ಷಿಣ್ಯದಿಂದ ಕೆಲಸ ಮಾಡುವುದು, ಕಾಲಕಾಲಕ್ಕೆ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುವುದು, ಸದಾ ಜಾಗರೂಕತೆಯಿಂದ ಇರುವುದು ಹಾಗೂ ಯಾರನ್ನೂ ನಂಬದಿರುವುದು, ಈ ಐದು ಗುಣಗಳನ್ನು ಕಾಗೆಯಿಂದ ಕಲಿಯಬೇಕು. ಧನ ಧಾನ್ಯ ಪ್ರಯೋಗೇಶು ವಿದ್ಯಾ ಸಂಗ್ರಹಣೇಶು ಚ ಆಹಾರೇ ವ್ಯವಹಾರೇ ಚ ತ್ಯಕ್ತಲಜ್ಜಃ ಸುಖೀ ಭವೇತ್. ಧನ ಧಾನ್ಯವನ್ನು ಸಂಗ್ರಹಣೆ ಮಾಡುವುದರಲ್ಲಿ, ವಿದ್ಯೆಯನ್ನು ಕಲಿಯುವುದರಲ್ಲಿ, ಆಹಾರ ಸೇವನೆಯಲ್ಲಿ ಹಾಗೂ ವ್ಯವಹಾರಗಳಲ್ಲಿ ನಾಚಿಕೆಯನ್ನು ತೊರೆದವನು ಸುಖಿಯಾಗಿರ್ತಾನೆ. ಕಾಲಃ ಪಚತಿ ಭೂತಾನಿ ಕಾಲ ಸಂಹರತೆ ಪುನಃ ಕಾಲಃ ಸುಪ್ತೇಷು ಜಾಗರ್ತಿ ಕಾಲೋ ಹಿ ದುರತಿಕ್ರಮಃ. ಅಂದರೆ ಕಾಲವು ಸರ್ವ ಜೀವಿಗಳನ್ನು ಪಕ್ವವನ್ನಾಗಿ ಮಾಡುತ್ತದೆ, ಸರ್ವ ಪ್ರಾಣಿಗಳನ್ನು ಸಂಹರಿಸುತ್ತದೆ. ಪ್ರಪಂಚವೆಲ್ಲವೂ ನಿದ್ರಿಸುತ್ತಿದ್ದರೂ ಕಾಲವು ಎಚ್ಚರವಾಗಿರುತ್ತದೆ. ಕಾಲವನ್ನು ಮೀರಿ ಹೋಗುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸ್ವಯಂ ಕರ್ಮ ಕರೋತ್ಯಾತ್ಮ ಸ್ವಯಂ ತತ್ಫಲಮಶ್ನುತೆ ಸ್ವಯಂ ಭ್ರಮತಿ ಸಂಸಾರೇ ಸ್ವಯಂ ತಸ್ಮಾತ್ ವಿಮುಚ್ಯತೆ. ಮನುಷ್ಯ ತನ್ನ ಕೆಲಸಗಳನ್ನು ತಾನೇ ಸ್ವತಂತ್ರವಾಗಿ ಮಾಡಿ ಅದರ ಫಲಗಳನ್ನು ತಾನೇ ಸ್ವತಂತ್ರವಾಗಿ ಅನುಭವಿಸ್ತಾನೆ. ಹಾಗೆ ಸಂಸಾರ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡು ಅಲಿತಾ ಇರ್ತಾನೆ. ಹಾಗೆ ಅದರಿಂದ ಕಷ್ಟಪಟ್ಟು ತಾನೇ ಬಿಡುಗಡೆಯನ್ನು ಹೊಂದುತ್ತಾನೆ. ಪ್ರಭೂತ ಕಾರ್ಯಂ ಅಲ್ಪಂ ವಾಯೋ ನರಃ ಕರ್ತುಮಿಚ್ಛತಿ ಸರ್ವಾರಂಭೇನ ತತ್ಕಾರ್ಯಂ ಸಿಂಹಾದೇಕಂ ಪ್ರಚಕ್ಷತಿ. ಹಿಡಿದ ಕೆಲಸವನ್ನು ಸರ್ವ ಪ್ರಯತ್ನಗಳಿಂದಲೂ ಸಾಧಿಸೇ ತೀರುತ್ತೇನೆ ಎನ್ನುವ ಬುದ್ಧಿಯನ್ನು ಮನುಷ್ಯ ಸಿಂಹದಿಂದ ಕಲಿಯಬೇಕು.